ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯದ ಶುಭಾಶಯಗಳು. ಎಲ್ಲರಿಗೂ Prithviraj English Academyಗೆ ಸ್ವಾಗತ ಸುಸ್ವಾಗತ. Welcome to Prithviraj English Academy. ಇವತ್ತು ನಾವು ಏನು ಮಾಡ್ತಾ ಇದ್ದೀವಪ್ಪ ಅಂದರೆ, ಪ್ರತಿ ವರ್ಷ ನಾವು ಏನಿದು ಗೆಳೆಯರ ದಿನಾಚರಣೆಯನ್ನಾಗಿ ಆಚರಿಸ್ತೀವೋ ಅದನ್ನು 2011ರಿಂದ ವಿಶ್ವಸಂಸ್ಥೆಯು ಪ್ರತಿ ವರ್ಷ ಜುಲೈ 30ಕ್ಕೆ ಆಚರಣೆ ಮಾಡಬೇಕಂತೇಳಿ ನಿರ್ಧರಿಸುತ್ತದೆ. ಆದರೆ ನಮ್ಮ ದೇಶದಲ್ಲಿ ಅದನ್ನು ಪ್ರತಿ ವರ್ಷ ಆಗಸ್ಟ್ ಮೊದಲನೇ ವಾರದ ಮೊದಲನೇ ರವಿವಾರವನ್ನಾಗಿ ನಾವೇನು ಮಾಡ್ತೀವಪ್ಪ ಅಂದ್ರೆ ಫ್ರೆಂಡ್ಶಿಪ್ ಡೇಯನ್ನು ಏನು ಮಾಡ್ತೀವಿ, ಆಚರಣೆ ಮಾಡ್ತೀವಿ, ಅಥವಾ ಗೆಳೆಯರ ದಿನವನ್ನಾಗಿ ನಾವು ಆಚರಣೆ ಮಾಡ್ತೀವಿ. ಆದರೆ ನಮ್ಮಲ್ಲಿ ಇರ್ತಕ್ಕಂಥ ಗೆಳೆತನದ ಈ ಬಾಂಧವ್ಯ ಹೇಗಿರ್ತದಪ್ಪ ಅಂದರೆ, ಇದು ಕೇವಲ ಒಂದಿನ ಬಂದು ಒಂದಿನ ಹೋಗುವಂಥ ಬಾಂಧವ್ಯ ಅಲ್ಲ ನಮ್ಮ ದೇಶದಲ್ಲಿ. ಅದು ಯಾವ ರೀತಿಯಾಗಿದೆಯಪ್ಪ ಅಂದರೆ, ಅದಕ್ಕೊಂದು ಕಥೆಯನ್ನು ಮೂಲಕ ಈ ಗೆಳೆತನದ ಮಹತ್ವವನ್ನು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಏನಪ್ಪ ಅಂದರೆ, ರಾಮಾಯಣದಲ್ಲಿ ಬರ್ತಕ್ಕಂಥ ಒಂದು ಪಾತ್ರ ಏನಾಗ್ತದಂದರೆ, ನಮಗೆಲ್ಲರಿಗೂ ಗೊತ್ತಿರುವಂತೆ ರಾಮಾಯಣದಲ್ಲಿ ಶ್ರೀರಾಮಚಂದ್ರನಿಗೆ ಏನಾಗ್ತದಪ್ಪ ಅಂದರೆ ವನವಾಸವಾಗ್ತದೆ. ವನವಾಸ ಆಗುವಂಥ ಸಂದರ್ಭದಲ್ಲಿ ಅವನೊಂದಿಗೆ ಸೀತೆ ಮತ್ತು ಲಕ್ಷ್ಮಣ ಈ ಮೂರು ಜನರು ಹೋಗಬೇಕಾದಂಥ ಪರಿಸ್ಥಿತಿ ಆಗ್ತದೆ. ಅಯೋಧ್ಯೆಯಿಂದ ಹೊರಟಂಥ ಶ್ರೀರಾಮನಿಗೆ ಏನಾಗ್ತದಪ್ಪ ಅಂದರೆ, ಇನ್ನೇನು ಗಂಗಾ ನದಿಯನ್ನು ದಾಟಬೇಕಾಗ್ತದೆ. ಗಂಗಾ ನದಿಯನ್ನು ದಾಟಬೇಕಾದ್ರೆ ದಡದಲ್ಲಿ ನಿಂತು ನೋಡಿದಾಗ ಎಲ್ಲ ನಾವಿಕರು ನಿಂತಿರ್ತಾರೆ. ಅದರಲ್ಲಿ ಒಬ್ಬನ ಹೆಸರು ಕೇವಟ್ ಅಂತೇಳಿ ಬರ್ತದೆ. ಕೇವಟ್ ಏನು ಮಾಡ್ತಾನಪ್ಪ ಅಂದರೆ, ಕೇವಟ್ ಕೇವಲ ಅವನು ಏನು ಮಾಡ್ತಾನಂದರೆ ಶ್ರೀರಾಮಚಂದ್ರನ ಪಾದಗಳನ್ನು ತೊಳೆಯುತ್ತಾ ಅವನು ಮತ್ತು ಅವರು ಮೂರು ಜನರನ್ನು ಏನು ಮಾಡ್ತಾನಪ್ಪ ಅಂದರೆ ಗಂಗಾ ನದಿಯನ್ನು ದಾಟಿಸತಕ್ಕಂಥ ಕಾರ್ಯವನ್ನು ತೊಡಗಿಸಿಕೊಳ್ಳುತ್ತಾನೆ. ಗಂಗಾ ನದಿಯನ್ನು ದಾಟಿದ ಕೂಡಲೇ ಅವರಿಗೇನಿರ್ತದಪ್ಪ ಅಂದರೆ, ಈ ರೀತಿಯಾಗಿ ಗಂಗಾ ನದಿಯನ್ನು ದಾಟ್ತಿರ್ಬೇಕಾದ್ರೆ ನೀವು ನೋಡ್ತಾ ಇದ್ದೀರಾ ಈ ಚಿತ್ರದಲ್ಲಿ ಗಂಗಾ ನದಿಯನ್ನು ದಾಟುತ್ತಿರುವಂಥ ದೃಶ್ಯ. ಗಂಗಾ ನದಿಯನ್ನು ದಾಟಿದ ಮೇಲೆ ಏನು ಮಾಡ್ತಾರಪ್ಪ ಅಂದರೆ, ಇನ್ನೇನಾದರೂ ಕೊಡಬೇಕಲ್ಲ ನಾವಿಕನಿಗೆ, ಯಾಕಂದರೆ ಅಲ್ಲಿಂದ ಇಲ್ಲಿವರೆಗೆ ತೆಗೆದುಕೊಂಡು ಬಂದಂಥ ಇದಕ್ಕಾಗಿ ಏನಾದರೂ ಒಂದು ಕೊಡಬೇಕಲ್ಲ. ಕೊಡಬೇಕಂದ್ರೆ ಅವನ ಕಡೆ ಯಾವುದೇ ರೀತಿಯಾದಂಥ ಆಭರಣಗಳು ಇಲ್ಲ ಮತ್ತು ದುಡ್ಡು ಇಲ್ಲ. ಇದನ್ನು ಗಮನಿಸಿದಂಥ ಸೀತೆ ಏನು ಮಾಡ್ತಾಳಪ್ಪ ಅಂದರೆ, ತನ್ನ ಕೈಯಲ್ಲಿ ಇರ್ತಕ್ಕಂಥ ಉಂಗುರವನ್ನು ತೆಗೆದು ಶ್ರೀರಾಮಚಂದ್ರನಿಗೆ ಕೊಡ್ತಾಳೆ. ಇದು ನಮ್ಮ ದೇಶದ ನಾರಿಯರು ಮಾತ್ರ ಮಾಡುವಂಥ ಕಾರ್ಯ ಇದು. ಅದನ್ನು ತೆಗೆದುಕೊಂಡು ಆ ನಾವಿಕನಿಗೆ ಕೊಡಲಿಕ್ಕೆ ಹೋಗ್ತಾನೆ ವಜ್ರದ ಉಂಗುರವನ್ನು. ಅದನ್ನು ನಾವಿಕ ಬಹು ನಯವಾಗಿ ಏನು ಮಾಡ್ತಾನಪ್ಪ ಅಂದರೆ ನಿರಾಕರಿಸ್ತಾನೆ. ಶ್ರೀರಾಮಚಂದ್ರ, ನಾನು ನಿನ್ನಿಂದ ಈ ಆಭರಣವನ್ನು ತೆಗೆದುಕೊಳ್ಳಲಾರೆ ಅಂತ ಹೇಳಿ ಕೇವಟ ಏನು ಮಾಡ್ತಾನಪ್ಪ ಅಂದರೆ ಆ ಆಭರಣವನ್ನು ತೆಗೆದುಕೊಳ್ಳೋದಿಲ್ಲ. ಅದನ್ನು ಹಿಂದಿರುಗಿಸಿ ಹೊರಟಂಥ ಕೇವಟ ಕೇವಲ ಚಿಕ್ಕ ಪಾತ್ರ ಇದು ರಾಮಾಯಣದಲ್ಲಿ ಬರ್ತಕ್ಕಂಥದ್ದು. ಅದಾದಮೇಲೆ 14 ವರ್ಷ ವನವಾಸವನ್ನು ಮುಗಿಸಿ ಇನ್ನೇನು ರಾಜ್ಯಾಭಿಷೇಕ ಆಗಬೇಕು ಶ್ರೀರಾಮಚಂದ್ರನಿಗೆ ಅಂತೇಳಿ ಎಲ್ಲ ತಯಾರಿಗಳನ್ನು ಮಾಡ್ಕೋತಿರ್ತಾರೆ. ಆಗ ಭರತ ಬರ್ತಾನೆ, ಅಣ್ಣ ನಿಮ್ದು ಯಾರಾದರೂ ಗೆಸ್ಟ್ ಬರುವವರು ಇದ್ದಾರಾ? ಅದಕ್ಕೆ ಹೆಂಗೆ ಕೇಳಿದಾಗ ಅವ್ರು ಆಲ್ರೆಡಿ ಶ್ರೀರಾಮಚಂದ್ರ ಹೇಳ್ತಾರೆ, ಇಲ್ಲ ನಂಗೆ ಆಲ್ರೆಡಿ ಎಲ್ಲರೂ ನನ್ನ ಜೊತೆ ಬಂದುಬಿಟ್ಟಿದ್ರಪ್ಪ, ರಾಮ, ಹನುಮಂತ, ಸುಗ್ರೀವ, ಜಾಂಬವತ ಎಲ್ಲರೂ ನನ್ನೊಂದಿಗೆ ಬಂದುಬಿಟ್ಟಿದ್ದಾರೆ. ಯಾರ್ಯಾರು ನನಗೆ ಅವತ್ತು ನನಗೆ ಸಹಾಯ ಮಾಡಿದ್ರಲ್ಲ ಅವರೆಲ್ಲ ನನ್ನೊಂದಿಗೆ ಇದ್ದಾರೆ. ಸೊ ಇವರೇ ಅಷ್ಟೇ ನನ್ನ ಗೆಸ್ಟ್ಗಳು. ಇನ್ನು ಉಳುಕಿದವರು ನಾನು ವನವಾಸದಲ್ಲಿದ್ದಾಗ ಯಾರ್ಯಾರೋ ರಾಜರು ಮಹಾರಾಜರು ಆಗಿಬಿಟ್ಟಿದ್ದಾರೆ, ಯುವರಾಜರು ಆಗಿಬಿಟ್ಟಿದ್ದಾರೆ, ನಿಂಗೆ ಯಾರ್ಯಾರು ಗೊತ್ತಲ್ಲ ಅವ್ರನ್ನೆಲ್ಲ ಕರೆಸ್ಕೊ ಅಂತ ಹೇಳಿ ರಾತ್ರಿ ಸಮಯದಲ್ಲಿ ಇಬ್ಬರು ಭರತ ಮತ್ತು ರಾಮ ತಮ್ಮ ತಮ್ಮ ಕೋಣೆಗಳಿಗೆ ಮಲಗಲಿಗೆ ಹೊರಟುತ್ತಾರೆ. ಇನ್ನೇನು ಮಲಗಲಿಕ್ಕೆ ಅಣಿಯಾಗುತ್ತಿರುವ ಶ್ರೀರಾಮಚಂದ್ರನಿಗೆ ಏನೋ ಒಂದು ನೆನಪಾಗ್ತದೆ. ಅದಕ್ಕಾಗಿ ಓಡಿ ಬರ್ತಾನೆ ಭರತನ ಅರಮ ಮೀನ್ಸ್ ಭರತನ ಶಯ್ಯಾಗಾರಕ್ಕೆ. ಅಲ್ಲಿ ಬಂದು ಹೊರಗಡೆ ನಿಂತು ಭರತನನ್ನು ಎಬ್ಬಿಸಿ ಭರತನಿಗೆ ಹೇಳ್ತಾನೆ, ನೋಡಪ್ಪ, ಭಾಳ ದೊಡ್ಡ ನನ್ನಿಂದ ಒಂದು ತಪ್ಪಾಗ್ಬಿಡ್ತಿತ್ತು, ನಾನು ಎಲ್ಲ ಮರೆತುಬಿಟ್ಟಿದ್ದೆ. ಆದರೆ ಏನಂದರೆ ನನಗೊಬ್ಬನೇ ಒಬ್ಬ ಗೆಳೆಯ ಇದ್ದಾನೆ. ನಾನು ವನವಾಸದಲ್ಲಿದ್ದಾಗ ನನಗೊಬ್ಬ ಗೆಳೆಯ ಆಗಿದ್ದ, ಅವನನ್ನು ನೀನು ಕರೆಸೋದಾದರೆ ನನ್ನ ರಾಜ್ಯಭಾರಕ್ಕೆ ಪಟ್ಟಾಭಿಷೇಕಕ್ಕೆ ಅವನೊಬ್ಬನನ್ನು ಮುಖ್ಯ ಅತಿಥಿಗಳನ್ನಾಗಿ ಕರೆದರೆ ನನಗೆ ಭಾಳ ಸಂತೋಷವಾಗುತ್ತದೆ ಅಂತ ಹೇಳ್ತಾನೆ. ಆವಾಗ ಭರತ ಕೇಳ್ತಾನೆ, ಯಾರು ಅವನು ಅಂತೇಳಿ. ಆವಾಗ ಶ್ರೀರಾಮಚಂದ್ರ ಹೇಳ್ತಾರೆ, ಅವನ ಹೆಸರು ಕೇವಟ್ ಅಂತ, ಗಂಗಾ ನದಿಯ ದಡದಲ್ಲಿ ನಾವಿಕನಾಗಿದ್ದಾನೆ. ಅವನು ಜನರನ್ನು ಈ ಕಡೆಯಿಂದ ಆ ಕಡೆಗೆ ತೆಗೆದುಕೊಂಡೊಯ್ಯುವಂಥ ಕಾರ್ಯವನ್ನು ಮಾಡ್ತಾನೆ. ಅವನನ್ನು ನೀನು ಏನಾದರೂ ನನ್ನ ಪಟ್ಟಾಭಿಷೇಕಕ್ಕೆ ಕರೆಸಿದರೆ ಅದೇ ನನಗೊಂದು ದೊಡ್ಡ ಉಡುಗೊರೆ ಆಗ್ತದೆ ಮತ್ತು ಬಹಳ ಸಂತೋಷವನ್ನು ನೋಡ್ತಕ್ಕಂಥ ಇದನ್ನಾಗ್ತದೆ ಅಂತ ಹೇಳಿದಾಗ ಒಪ್ಪಿದಂಥ ಭರತ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದಲ್ಲಿ ಅತ್ಯಂತ ಕೆಳಜಾತಿಯ ಒಬ್ಬ ವ್ಯಕ್ತಿ ಏನಾದರೂ ಅಲ್ಲಿ ಅತಿಥಿಯಾಗಿ ಬಂದಿದ್ದರೆ ಅದು ಕೇವಟ ಮಾತ್ರ. ಇದು ಅವರ ಗೆಳೆತನಕ್ಕೆ ಇರ್ತಕ್ಕಂತಹ ಉದಾಹರಣೆ. ಇದು ಒಂದೇ ಮಹಾಭಾರತದಲ್ಲಿ ಅಷ್ಟೇ ಇಲ್ಲ, ಇದು ಕೃಷ್ಣ ಮತ್ತು ಕೃಷ್ಣನ ಇದರಲ್ಲೂ ಬರ್ತದೆ, ಮತ್ತು ರಾಮ ಮಹಾಭಾರತದಲ್ಲೂ ಬರ್ತದೆ. ಎಂಥ ಎಲ್ಲ ಗೊತ್ತಿದ್ದು ಕೂಡ ಗೆಳೆತನವನ್ನು ನಿಭಾಯಿಸೋದ್ರಲ್ಲಿ ಕರ್ಣ ಮತ್ತು ದುರ್ಯೋಧನನ ಒಂದು ಪ್ರಸಂಗವನ್ನು ನಾವು ನೋಡ್ಬೋದು. ಅವರು ಕೂಡ ತುಂಬ ಗೆಳೆಯರು, ಜೀವಕ್ಕೆ ಜೀವ ಕೊಡುವಂಥ ಗೆಳೆಯರು. ಸೊ ಗೆಳೆತನ ಎಂಬುದು ಹೀಗಿರಬೇಕೆನ್ನೋದು ಅಂತ ಹೇಳುತ್ತಾ, ಗೆಳೆತನ ಅಂದರೆ ದಿನ ದಿನನೂ ಸಿಕ್ಕು ದಿನ ದಿನನೂ ಮಾತಾಡಿಸೋದಲ್ಲ. ನನ್ನ ಗೆಳೆಯನಿಗೆ ಅಥವಾ ನನ್ನ ಗೆಳೆಯರಿಗೆ ಏನಾದರೂ ತೊಂದರೆಯನ್ನು ಆದಾಗ ನಾವು ಅವರ ತೊಂದರೆಗಳಲ್ಲಿ ಭಾಗವಹಿಸುತ್ತಾ ಅವರಲ್ಲಿ ನಾನಿದ್ದೀನಿ ಅನ್ನೋ ಭರವಸೆಯನ್ನು ನೀಡುವುದರ ಮೂಲಕ ಈ ಗೆಳೆತನವನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ ಅನ್ನೋ ಮಾತನ್ನು ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ಕೊನೆಯಲ್ಲಿ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.